ಹರಿ ಓಂ. ಎಲ್ಲ ಆಧ್ಯಾತ್ಮಿಕ ಜಿಜ್ಞಾಸು ಬಾಂಧವರಿಗೂ ಕೂಡ ಹಾರ್ದಿಕ ಸುಸ್ವಾಗತದೊಡನೆ ನಾವು ಈಗ ಈ ಕಾರ್ಯಕ್ರಮವನ್ನು ನಾವು ಮುಂದುವರಿಸೋಣ ಹಾಗೂ ಪ್ರಾರಂಭಿಸೋಣ. ಓಂ ಶ್ರೀ ವಿಘ್ನೇಶಾಯ ನಮಃ. ಓಂ ಶ್ರೀ ಸರಸ್ವತ್ಯೈ ನಮಃ. ಓಂ ಶ್ರೀ ದತ್ತಾತ್ರೇಯಾಯ ನಮಃ. ಅದ್ವೈತ ಸಿದ್ಧಾಂತ ಪ್ರತಿಷ್ಠಾಪನಾಚಾರ್ಯರೆಂದೇ ಪ್ರಖ್ಯಾತರಾಗಿ ಜಗದ್ಗುರುಗಳೆನಿಸಿರತಕ್ಕಂತಹ ಶ್ರೀ ಶಂಕರರ ಚರಣದ್ವಯಗಳಿಗೆ ನಮಿಸುತ್ತಾ, ಅದೇ ರೀತಿ ಅದೇ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಪರಮ ಪೂಜ್ಯ ಗುರುಗಳಾದ ಶ್ರೀ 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 ಭಾರತೀ ತೀರ್ಥರು ಹಾಗೂ ಪರಮ ಪೂಜ್ಯ ಗುರುಗಳಾದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಈ ಗುರುದ್ವಯದ ಒಂದು ಚರಣಾರವಿಂದಗಳಿಗೆ ನಮಿಸಿ ನಾವು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಅದನ್ನೆಲ್ಲ ಬಹಿರಂಗಪಡಿಸಿ ಎಕ್ಸ್ಪ್ರೆಸ್ ಮಾಡ್ತಾ ಇದ್ರು. ನನಗೆ ಹಿಂಗೆ ಅನ್ನಿಸ್ತು, ಹಂಗೆ ಅನ್ನಿಸ್ತು ಅಂತ. ಅದು ತಪ್ಪಿರಲಿ ಅಥವಾ ಅದು ಬ್ಯಾಡ್ದಲ್ಲೇ ಇರಲಿ, ಒಟ್ಟಿನಲ್ಲಿ ಅದನ್ನು ಹೊರಗೆ ಹಾಕ್ತಾ ಇದ್ರು. ನಮ್ಮಲ್ಲೇನಾಗೋಗ್ಬಿಡುತ್ತೆ, ಏನಾರು ಒಂದು ಉಪಾಯ ಉಳಿದ್ರೆ, ಓ ಅಕಸ್ಮಾತ್ ನಾನೇನಾದ್ರು ಬಾಯ್ ಬಿಟ್ಟು ಹೇಳ್ಬಿಟ್ರೆ ಬೇರೆಯವರು ಹಾಂ ಹೌದು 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 ನನಗೂ ಅದೇ ಅನ್ನಿಸ್ತಾ ಇತ್ತು, ಸೇಮ್ ನೀವು ಅದೇ ಹೇಳಿದ್ದೀರಾ, ಸೇಮ್ ನ್ಯೂ ಪಿಂಚ್ ಅಂತ ಅಂತ ಅಂದ್ಬಿಟ್ಟು ನಂದು ಅದೇ ಅಂತ ಅಂದ್ಬಿಟ್ಟು ಅವರು ನಂದೆಲ್ಲೆಲ್ಲಾನು ಕಬಳಿಸ್ಬಿಟ್ರೆ, ಅವ್ರ ಹೆಸರು ತೊಗೊಂಡ್ಬಿಟ್ರೆ, ಅದರಿಂದ ನಾನು ಇವಾಗ ಹೇಳಲ್ಲ, ಆಮೇಲೆ ಯಾವಾಗಲಾರು ಟೈಮ್ ನೋಡಿ ಹೇಳ್ತೀವಿ ಅಂತ ಒಳಗೇನೆ ಇಟ್ಕೊಳ್ಳೋ ಅಂಥದ್ದು ಜೀವಿಗಳಾದ ನಮ್ಮ ಲಕ್ಷಣ ಎಲ್ಲಾನು ಕೂಡ. ಆದರೆ ಅವ್ರು ಹಾಗಲ್ಲ, ಬಹಿರಂಗ ಪಡಿಸ್ತಾ ಇದ್ರು. ಅದರಿಂದ ಯಾತಕ್ಕೆ ಬಹಿರಂಗ ಪಡಿಸ್ತಾ ಇದ್ರು ಅಂತ ನೋಡೋಣ ಇವಾಗ. ಇಲ್ಲಿ ಹೇಳ್ತಾ ಇದ್ದಾರೆ, ಬುದ್ಧಿ ಜ್ಞಾನಕ್ಕೆ ಸಾಧನ ಸರಿ. ನಮ್ಮ ಬುದ್ಧಿ ಇರೋದು ಯಾತಕ್ಕೆ? ಜ್ಞಾನ ಪಡ್ಕೊಳ್ಳೋಕ್ಕೆ. ನಾನು ಅವತ್ತೇ ಹೇಳಿದ್ದೀನಿ, ಬಾರಿ ಬಾರಿ ಹೇಳ್ತಿರ್ತೀನಿ, ಇದೆಲ್ಲ ತಲೆ ಒಳಗೆ ಹೋಗಿರ್ಬೇಕು ಅಂತ ಅನ್ಕೊಂಡು. ಬುದ್ಧಿ ಅಂತಂದ್ರೆ ಏನು? ಒಂದು ಕಂಟೈನರ್ ಇದ್ದ ಹಾಗೆ, ಖಾಲಿ ಡಬ್ಬ, ಇಂಗ್ಲೀಷಲ್ಲಿ ಇಂಟೆಲೆಕ್ಟ್ ಅಂತ ಹೇಳ್ತಾರೆ. ಅದೇ ಆ ಬುದ್ಧಿಯ ಒಳಗಿರುವ ಜ್ಞಾನ. ಅಂದರೆ ಇವಾಗ ಸಕ್ಕರೆ ಡಬ್ಬ ಅದು ಕಂಟೈನರ್ ಅಲ್ವಾ, ಅದು ಬುದ್ಧಿ ಅಂತ ಇಟ್ಕೊಳ್ಳಿ. ಅದ್ರ ಒಳಗಡೆ ಡಬ್ಬದಲ್ಲಿ ಏನು ತುಂಬಿದೀವಿ? ಸಕ್ಕರೆ ತುಂಬಿದೀವಿ. ಹಾಗೆ ಬುದ್ಧಿಯೊಳಗೆ ಇರೋದೇನು? ಸಕ್ಕರೆ ಥರ ಇರೋ ಜ್ಞಾನ. ಬುದ್ಧಿ ಜ್ಞಾನ, ಸಕ್ಕರೆ ಡಬ್ಬ ಸಕ್ಕರೆ ಅಂತ ಅಂತಂದ್ಬಿಟ್ಟು. ಹಾಗೆ ಬುದ್ಧಿ ಜ್ಞಾನಕ್ಕೆ ಸಾಧನೆ ಸರಿ ಹೊರತು ಆ ಬುದ್ಧಿನೇ ಅಲ್ಟಿಮೇಟ್ ಅಲ್ಲ. ತುಂಬ ಬುದ್ಧಿ ಇದೆ ನನಗೆ, ತುಂಬ ಬುದ್ಧಿ ಇದೆ ಅಂತ ಅಂದ್ಕೊಂಡು ತಲೆ ಭಾರ ಮಾಡ್ಕೊಂಡು ಬುದ್ಧಿವಂತ ಅನ್ನಿಸ್ಕೊಂಡು ಹಿಂತಿರುಗೋದ್ರೆ ಏನು ಪ್ರಯೋಜನ ಇಲ್ಲ. ಜ್ಞಾನ ಎಲ್ಲ ಪೊಳ್ಳು ಬರೀ, ಅದರಿಂದ ಏನು ಸುಖ ಇಲ್ಲ. ಒಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ, ದಾರಿ ದೀಪ ಇದೆ, ಸ್ಟ್ರೀಟ್ ಲೈಟ್. ನಾವೆಲ್ಲೋ ಹೋಗ್ಬೇಕಾಗಿದೆ, ಏನೋ ನಮ್ಮ ಡೆಸ್ಟಿನೇಷನ್ ಎಲ್ಲೋ ದೂರ ಇದೆ. ಆ ದಾರಿ ದೀಪ ಏನೋ ಬೆಳಕು ಚೆಲ್ಲುತ್ತೆ, ಬೀದಿ ಮೇಲೆ ಬೆಳಕು ಚೆಲ್ಲತ್ತೆ, ದಾರಿ ತೋರಿಸುತ್ತೆ. ನಾವು ಆ ದೀಪದ ಬೆಳಕಿನಲ್ಲಿ ಆ ಮಾರ್ಗವಾಗಿ ಮುಂದುವರಿಬೇಕೇ ಹೊರತು ಅದು ಬೆಳಕು ತೋರಿಸ್ತಾ ಇದೆ ದಾರಿ ದೀಪ ಅಂತ ಅಲ್ಲೇ ನಿಂತ್ಕೊಂಡ್ರೆ ಅದೆಲ್ಲ ನಮ್ಮ ಡೆಸ್ಟಿನೇಷನ್. ಹಾಗೇನೆ ನಾನು ತುಂಬ ಬುದ್ಧಿವಂತ ತುಂಬ ಬುದ್ಧಿವಂತ, ಇದೊಂದು ಸಂಸ್ಕಾರ ದೇವ್ರು ಕೊಟ್ಟಿರೋ ಪ್ರಸಾದ ಅನ್ಕೊಂಡ್ಬಿಟ್ಟು ಯಾವುದಕ್ಕೂ ಉಪಯೋಗಿಸ್ಕೊಳ್ದಲ್ಲೇ ಹಿಡಿದ್ರೆ ತುಕ್ಕು ಹಿಡಿದು ಹೋಗುತ್ತೆ.
ಬುದ್ಧಿ ಸರಿಯಾದ ಜ್ಞಾನ ತಿಳ್ಕೋಬೇಕು, ಸರಿಯಾದ ಜ್ಞಾನ ತಿಳ್ಕೊಳ್ಬೇಕು ಅಲ್ವಾ? ಆದ್ದರಿಂದ ಬುದ್ಧಿ ಜ್ಞಾನಕ್ಕೆ ಸಾಧನ ಅಂತ ಅನ್ನೋ ಒಂದು ವಿಷಯವನ್ನು ಹೇಳ್ತಾ ಇದ್ದಾರೆ. ಆದರೆ ಏನು ಪ್ರಯೋಜನ? ಈ ಬುದ್ಧಿ ಕೇವಲ ಅನಾತ್ಮ ವಸ್ತುಗಳ ಬಗ್ಗೆ ವಿಷಯ ಸಂಗ್ರಹಿಸಿ ನಮಗೆ ಜ್ಞಾನ ತಂದ್ಕೊಡತ್ತೆ. ನಿಮಗೆ ಗೊತ್ತಿರ್ಬೋದು, ಆತ್ಮ ಅನಾತ್ಮ, ನಿತ್ಯ ಅನಿತ್ಯ, ಸತ್ ಅಸತ್. ಈಗ ಆತ್ಮ ನಿತ್ಯ ಸತ್ ಅಂತ ಅಂದರೆ ಎಲ್ಲ ಸದ್ವಸ್ತು, ಆ ಒಂದು ಪ್ರಜ್ಞೆ ಚೈತನ್ಯ ಅಂತ ಅನ್ನೋದು. ಅದು ಬಿಟ್ಟರೆ ಅನಾತ್ಮ, ಅಸತ್, ಅನಿತ್ಯ ಈ ಪ್ರಪಂಚ. ಆ ಸದ್ವಸ್ತುವಿನಿಂದಲೇ ಅಸದ್ವಸ್ತುವಾದ ಪ್ರಪಂಚ ಸೃಷ್ಟಿಯಾಗಿದೆ. ಆ ಸದ್ವಸ್ತುವಿನಲ್ಲಿ ಎಂತಹ ಲಕ್ಷಣಗಳಿದೆಯೋ ಸಂಪೂರ್ಣವಾಗಿ ಈ ಪ್ರಪಂಚದ ಸೃಷ್ಟಿಯಲ್ಲೂ ತುಂಬಿದೆ. ಆದರೆ ಇದು ಅದರಷ್ಟು ಪವರ್ಫುಲ್ ಅಲ್ಲ, ಟೆಂಪರರಿ. ಪ್ರಪಂಚ ಅನ್ನೋದು ಅಶಾಶ್ವತ ಅಂತ ಅಂದ್ಬಿಟ್ಟು ಈ ಅಶಾಶ್ವತವಾದ ಪ್ರಪಂಚದಲ್ಲಿ ಕಡಿಮೆ ಆಯಸ್ ಪ್ರಮಾಣ ಹಾಕೊಂಡ್ ಬಂದಿರೋ ನಾವಿನ್ನೆಷ್ಟು ಒಂಥರ ಅಶಾಶ್ವತರು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನಾವು ಅಶಾಶ್ವತರೇ ಹಾಗೇನೇನೆ. ಸೊ ಆದ್ದರಿಂದ ಅನಾತ್ಮ ವಸ್ತು, ಆತ್ಮ ಬಿಟ್ಟು ಇನ್ನು ಬಾಕಿದೆಲ್ಲ ಅನಾತ್ಮ ವಸ್ತು. ಈ ಆತ್ಮನನ್ನು ಹಿಡಿದಿಟ್ಟಿರುವ ದೇಹವೂ ಕೂಡ ಅನಾತ್ಮ, ಪಿಂಡಾಂಡ. ಇನ್ನು ಹೊರಗಿರುವ ಬ್ರಹ್ಮಾಂಡ, ಈ ಸೃಷ್ಟಿ ಪ್ರಪಂಚವೂ ಕೂಡ ಅನಾತ್ಮವಾದುದು. ಇನ್ನು ಈ ಪ್ರಪಂಚದಲ್ಲಿರುವ ವಸ್ತುಗಳೇನೇನಿದೆ ಅದೆಲ್ಲ ಅನಾತ್ಮ. ಬುದ್ಧಿ ತನ್ನ ಒಂದು ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಅನಾತ್ಮ ವಸ್ತುಗಳ ಬಗ್ಗೆ ಜ್ಞಾನ ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ಅದು ಆತುರತೆಯಿಂದ ಕೂಡಿರೋದೇ. ಆದರೆ ಅದನ್ನು ನಾವು ಒಳಮುಖವಾಗಿ ತಿರುಗಿಸಿ ಈ ಒಳಗಿರುವ ಆತ್ಮನನ್ನು ಯಾಕೆ ತಿಳ್ಕೊಳ್ಬಾರ್ದು ಅಂತ ಒಂದು ಥಾಟ್ ಬಂತು ಇವರಲ್ಲಿ. ಅಂದರೆ ಕಣ್ಣು ಚರ್ಮಚಕ್ಷು, ಇದು ಹೊರಗಡೆ ಕೊರೆದಿದ್ದಾನೆ, ಇದೆಲ್ಲ ಗೋಲಕಗಳನ್ನು ಕೂಡ ದೇಹದ ಹೊರಭಾಗದಲ್ಲಿದೆ. ಪಂಚೇಂದ್ರಿಯಗಳು ಅಂದರೆ ಜ್ಞಾನೇಂದ್ರಿಯಗಳು ಹಾಗೂ ಪಂಚ ಕರ್ಮೇಂದ್ರಿಯಗಳು, ಒಟ್ಟು ದಶೇಂದ್ರಿಯಗಳಿದೆ, ಎಲ್ಲ ಹೊರಮುಖವಾಗಿಯೇ ಇದೆ. ಇದಕ್ಕೆ ಗೋಲಕಗಳು ಅಂತ ಹೇಳ್ತಾರೆ. ಅಂದರೆ ಇವಾಗ ಗೋಲಕ ಅಂದರೆ ದುಡ್ಡು ಹಾಕ್ತೀವಲ್ಲ, ಒಂದು ಜಾಗ ಮಾಡಿರ್ತಾರೆ, ಅದರೊಳಗೆ ತಾನೇ ಹಾಕಬೇಕು ನಾವು, ಹಾಗೆ ಅದನ್ನು ಹೊರಗಡೆ ಕೊಡ್ದಿರ್ತಾರೆ. ಈ ಎಲ್ಲ ಡಬ್ಬಿ ಮುಚ್ಚಿಬಿಟ್ಟು ಸೀಕ್ರೆಟಾಗಿ ಒಳಗಡೆ ಒಂದು ಜಾಗ ಮಾಡಿದ್ದೀವಿ, ನೀವು ಅಲ್ಲಿಂದ ದುಡ್ಡು ಹಾಕಿ ಅಂತಂದರೆ ಎಲ್ಲ ಕ್ಲೋಸ್ ಆಗಿದ್ದು ಒಳಗಡೆ ಇವ್ರು ಜಾಗ ಮಾಡಿರೋದು ನಾವು ಎಲ್ಲಿ ದುಡ್ಡು ಹಾಕೋಣ, ಹೊರಗಡೆ ತಾನೇ ಹಾಕಬೇಕು ಆ ಹೋಲಲ್ಲಿ. ಹಾಗೆ ಎಲ್ಲ ನೋಡ್ಕೊಳ್ಳಿ, ಪಂಚೇಂದ್ರಿಯಗಳು ಕರ್ಮೇಂದ್ರಿಯಗಳು ಎಲ್ಲ ಹೊರಮುಖವಾಗಿಯೇ ಇದೆ. ಅದರಿಂದ ಕಣ್ಣು ಮುಖ್ಯವಾಗಿ ರೂಪ, ಕಣ್ಣು ಪಂಚೇಂದ್ರಿಯಗಳಲ್ಲಿ ಒಂದು, ಆ ಪಂಚ ವಿಷಯಗಳಲ್ಲಿ ರೂಪ ಒಂದು, ಶಬ್ದ ಸ್ಪರ್ಶ ರೂಪ ರಸ ಗಂಧ. ಅದು ಹೊರಗಡೆನೇ ನೋಡುತ್ತೆ ಹೊರತು ಹೊರಗಡೆ ಜ್ಞಾನ ಸಂಪಾದಿಸುತ್ತೆ. ಓಹೋ, ಇದು ರೇಡಿಯೋನಾ, ಇದು ಮೈಕಾ, ಅದು ಗಡಿಯಾರನ, ಇದನ್ನು ಕಂಡು ಹಿಡಿದವ್ರು ಯಾರು, ಹೇಗೆ ಮಾಡಿದ್ದಾರೆ ಮೆಕ್ಯಾನಿಸಮು ಅಂತ ಎಲ್ಲ ಅದ್ರ ಬಗ್ಗೆ ಜ್ಞಾನ ಸಂಗ್ರಹಿಸುತ್ತೆ. ಈ ರೀತಿ ಬುದ್ಧಿ ಹೊರಗಡೆಯ ವಸ್ತುಗಳ ಜ್ಞಾನ ಸಂಗ್ರಹಿಸ್ತಾ ಇರುವಾಗ ಇದನ್ನ ನಾವು ಒಳಮುಖವಾಗಿ ತಿರುಗಿಸಿ ಒಳಗಿರುವ ಆತ್ಮನ ಬಗ್ಗೆ ಯಾಕೆ ತಿಳ್ಕೊಳ್ಬಾರ್ದು ಅಂತ ಒಂದು ಥಾಟ್ ಬಂತು. ಅದಕ್ಕೆ ಇನ್ವರ್ಡ್ ಜರ್ನಿ ಅಂತ ಹೇಳ್ತಾರೆ. ಅಂದರೆ ಒಳಗಡೆ ನಾವು ಜರ್ನಿ ಮಾಡಿದ್ರೆ ಅರ್ಥಾತ್ ಧ್ಯಾನ, ಅದಕ್ಕೆ ಮೇನ್ ಸಾಧನೆ ಯಾವುದು? ಧ್ಯಾನ. ಅದು ಮಾಡಿದ್ರೆ ನಮಗೆ ಒಳಗಣ್ಣು ತೆಗೆಯತ್ತೆ. ಹೊರಗಣ್ಣಿನಿಂದ ಪ್ರಪಂಚವನ್ನು ನೋಡಿದರೆ ಒಳಗಣ್ಣನ್ನು ತೆರೆಸ್ಕೊಂಡು ನಾವು ಆತ್ಮದ ಬಗ್ಗೆ ತಿಳ್ಕೊಳ್ಬೋದು, ಅದಿನ್ನೂ ಸೂಪರ್ ಆಗಿರುತ್ತೆ ಅಂತ ಅವರೆಲ್ಲ ಡಿಸ್ಕಸ್ ಮಾಡಿ ಥಾಟ್ ಬಂತು ಅಂತ ಅಂದ್ಬಿಟ್ಟು. ಸೊ ಇವಾಗ ಇದಕ್ಕೊಂದು ಎಕ್ಸಾಂಪಲ್ ಹೇಳ್ತಾರೆ. ಏನಪ್ಪ ಅಂತಂದರೆ, ಇದು ಯಾಕೆ ಹಾಗೆ ಹೆಂಗೆ ತಿರುಗಿಸೋದು ಅಂದರೆ, ಪಾಸಿಬಿಲಿಟಿ ಇದೆ. ಒಂದು ವೆಹಿಕಲ್ನ ನಾವು ಏನು ಮಾಡ್ತೀವಿ, ಮುಂದಕ್ಕೆ ತೊಗೊಂಡು ಹೋಗ್ತೀವಿ, ಹೋಗ್ಬೇಕಾದ್ರೆ ಫಾರ್ವರ್ಡೇ ಹೋಗ್ತೀವಿ. ಅಕಸ್ಮಾತು ರಿವರ್ಸ್ ಹೋಗ್ಬೇಕಾದ್ರೆ ಅಯ್ಯೋ ಎಷ್ಟೋ ಸತಿ ಎಲ್ಲರಿಗೂ ಹಾಗೆ ಆಗಿರುತ್ತೆ. ಓ ಅಲ್ಲಿ ಹೋಗ್ಬಿಡ್ತಾ ಅವ್ರ ಮನೆ, ಓ ದೇವಸ್ಥಾನ ಅಲ್ಲಿ ಹೋಗ್ಬಿಡ್ತಾ, ನಾನೊಂದು ಸ್ವಲ್ಪ ಫಾಸ್ಟಾಗಿ ಮುಂದೆ ಬಂದ್ಬಿಟ್ಟೆ, ಓಕೆ ಓಕೆ ನೋ ಪ್ರಾಬ್ಲಮ್ ಈಗ ಅಂದ್ಬಿಟ್ಟು ನಿಧಾನವಾಗಿ ಹಿಂತಿರುಗಿಸಿ ನೋಡಿ ನೋಡಿ ಬ್ಯಾಕ್ವರ್ಡ್ ಹೋಗಲ್ವಾ? ಪಾಸಿಬಿಲಿಟಿ ಇದೆ ತಾನೆ, ಮುಂದೆ ಹೆಂಗೆ ಹೋಗ್ಬೋದಾ ಹಾಗೆ ಹಿಂದೆ. ಹಾಗೆ ಬರೀ ಈ ಬುದ್ಧಿ ಉಪಯೋಗಿಸ್ಕೊಂಡು ಹೊರಗಡೆ ಇರೋ ವಸ್ತುಗಳ ಬಗ್ಗೆನೇ ಜ್ಞಾನ ಸಂಗ್ರಹಿಸೋದ್ರ ಜೊತೆಗೆ ಒಳಗಡೆನೂ ತಿರುಗಿಸ್ಬೋದಲ್ಲ ನಮ್ಮ ಬುದ್ಧಿನ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಪಾಸಿಬಿಲಿಟಿ ಇದ್ದೇ ಇದೆ, ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ಆದ್ದರಿಂದ ಇವಾಗ ಇದೊಂದು ನೋಡ್ತಾ ಇದ್ದಾರೆ, ಹ್ಯಾಗೆ ಮಾಡೋದು ಇದನ್ನು ಹೇಗೆ ಅಂತಂದರೆ ಧ್ಯಾನ. ಕಣ್ಣು ಬಿಟ್ಕೊಂಡು ಈಗ ನೀವೇ ನೋಡಿ, ಏನಾರು ಒಂದು ಸ್ತೋತ್ರ ಹೇಳ್ಕೊತೀರಿ ಮನೆಯಲ್ಲಿ, ಕೈ ಮುಕ್ಕೊಂಡು ಹೇಳ್ಕೊಳ್ತಾ ಇದ್ರೆ, ಅತ್ಲ ಕಡೆ ಯಾರು ಓಡಾಡ್ತಾ ಇದ್ರೆ ಅವ್ರು ಯಾಕೆ ಬಂದರು ಇಲ್ಲಿ, ಅವ್ರು ಏನು ಯಾವ ಸಾಮಾನು ತಗೊಳ್ತಾರೆ ಅಂತ ಅಂದ್ಬಿಟ್ಟು ನಮಗೆ ಆ ಯೋಚನೆ ಬಂದ್ಬಿಟ್ಟು ಏನು ಸ್ತೋತ್ರನೋ ಪಾರಾಯಣನೋ ಹೇಳ್ಕೊಳ್ತಿರ್ತೀವೋ ಅದು ಅರ್ಧಕ್ಕೇನೆ ಕಟ್ಟಾಗಿ ಹೋಗುತ್ತೆ. ಆಮೇಲೆ ಅವ್ರು ಬಂದರೆ ಅವ್ರಿಗೆ ನಾವು ಏನೋ ಮಾತಾಡಬಾರ್ದು ಅಂತ ಅಂದ್ಕೊಂಡಿರ್ತೀವಿ, ಹೇಳ್ಕೊಳ್ಳುವಾಗ ಮಾತಾಡಬಾರ್ದು ಅಂತ. ಆದರೂ ಅವ್ರು ಬರೋದು ನೋಡಿ ಎಲ್ಲ ಕಿರಿ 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 ಅನ್ಸಿ ಸಿಟ್ ಮಾಡಿ ಒಗ್ಗಂಟಿಕ್ಕಿ ಎಲ್ಲ ಮಾಡಿ ಅಂದ್ಬಿಟ್ಟು ಹೋದ್ರಲ್ಲ ಅಂತ ಮನಸ್ಸಿನಲ್ಲೇ ಅಂದ್ಕೊಂಡು ಯಾವುದೂ ಮಾತಾಡಬಾರ್ದಲ್ವ, ಅದೊಂದೇನೋ ರೂಲ್ ಅಂತ ಮಾಡ್ಕೊಂಡು ಆಮೇಲೆ ಎಲ್ಲಿ ನಿಲ್ಸಿದ್ವಿ ಅನ್ನೋದೇ ಮರ್ತೋಗಿ ಎಲ್ಲೋ ಜಂಪ್ ಆಗಿರುತ್ತೆ, ಎಲ್ಲೋ ಮಾಡ್ತಾ ಇರ್ತೀವಿ. ಅದು ಎದಕ್ಕೆ ಇದೆ, ಅದಕ್ಕೆ ಏನು ಮಾಡ್ತಾರೆ ಅಂದರೆ ಡಿಸ್ಟ್ರಾಕ್ಷನ್ ಆಗಬಾರ್ದು ಅಂತಂದ್ಬಿಟ್ಟು ಕಣ್ಣು ಮುಚ್ಕೊಂಡು ಹೇಳ್ಕೊಳ್ತಾ ಇರ್ತಾರೆ. ಇನ್ನೂ ಕೆಲವರು ಕಣ್ಣು ಮುಚ್ಕೊಂಡು ಬಂದ್ರೂ ಕೂಡ ಯಾರು ಸಪ್ಪಳ ಆದರೆ ಫುಟ್ ಸ್ಟೆಪ್ಸ್ ಆಗತ್ತಲ್ಲ, ಆವಾಜ್, ಅವಾಗ ಕಣ್ಬಿಟ್ಬಿಟ್ಟು ನೋಡ್ತಾರೆ. ಸೊ ಅದಕ್ಕೆ ಕೆಲವರು ಫುಲ್ ಬೋಲ್ಟ್ ಹಾಕ್ಕೊಂಡ್ಬಿಟ್ಟು don't disturb ಅಂತ ಹಾಕ್ಬಿಟ್ಟು ಟೈಮಿಂಗ್ಸು ಹಾಕ್ಬಿಡ್ತಾರೆ, ಇಷ್ಟರಿಂದ ಇಷ್ಟು ಗಂಟೆವರೆಗೂ ಅಂತ ಅಂದ್ಬಿಟ್ಟು. ಆವಾಗ ಆರಾಮಾಗಿ ಕುತ್ಕೊಂಡು ಕಣ್ಣು ಬಿಟ್ಟಾರು ಹೇಳ್ಕೊಳ್ಳಿ, ಕಣ್ಣು ಮುಚ್ಚಾರು ಹೇಳ್ಕೊಳ್ಳಿ, ಪರಮಾತ್ಮನ ಧ್ಯಾನ ಮಾಡ್ತಾ ಹೋದರೆ ನಮ್ಗೆ ಆವಾಗ ಒಂದು ಸ್ವಲ್ಪನಾದ್ರೂ ತಕ್ಕ ಮಟ್ಟಿಗೆ ಬೇರೆ ಥಾಟ್ಸ್ ಇಲ್ದಿದ್ರೆ, ಬೇರೆ ಥಾಟ್ಸ್ ಇಲ್ದಲೇನೆ ಪರಮಾತ್ಮನ ಸ್ತೋತ್ರ, ಪಾರಾಯಣ ಅಥವಾ ಚಿಂತನೆಯನ್ನು ಯಾರು ಮಾಡಿದ್ದಾರೆ? ಕೈಯೆತ್ತಿ. ಯಾಂತ್ರಿಕವಾಗಿ ಬಾಯಲ್ಲಿ ಹೇಳ್ಕೊಳ್ತಾ ಇರೋದಾಗುತ್ತೆ, ಮನಸ್ಸಿನಲ್ಲಂತೂ ತುಂಬ ರಶ್ ಆಫ್ ಥಾಟ್ಸ್ ಇರುತ್ತೆ ಅಲ್ವಾ, ಒಂದಲ್ಲ ಒಂದು ಬರ್ತಾನೆ ಇರುತ್ತೆ. ಆದರೂ ಯಾಂತ್ರಿಕವಾಗಿ ನಾವು ಹೇಳ್ಕೊಂಡೇ ಹೋಗ್ತಾ ಇರ್ತೀವಿ, ಅದೂ ಬರ್ತಾ ಇರುತ್ತೆ. ಒಂದೊಂದ್ಸತಿ ಡಿಸ್ಟರ್ಬ್ ಆಗ್ಬಿಟ್ಟು ಪಾಸ್ ತೊಗೊಂಡ್ಬಿಡ್ತೀವಿ. ಅದೇ ಏನಾದ್ರು ಒಂದು ನಡೀತಾ ಇದ್ರೆ ಪಾಸ್ ಮಾಡು ಮತ್ತೆ ಪ್ಲೇ ಮಾಡು ಅಂತಾರಲ್ಲ, ಹಾಗೆ ಪಾಸ್ ತಗೋತೀವಿ. ಏನು ನಾನು ನಿಮಗೆ ಕ್ವಶನ್ ಕೇಳ್ತಿದ್ದೀನಲ್ಲ, ಇವರೇನು ಅದ್ಭುತ ಅನ್ಕೊಳ್ಬೇಡಿ, ನಮಗೂ ಅದೇ ಥರನೇ ಆಗತ್ತೆ. ಏನೇ ಹೇಳ್ಕೊಳ್ತಾ ಇರಲಿ, ಆ ಮೈಂಡ್ ಅನ್ನೋದು ಹಾಗೆ ಆ ಬೇರೆ ಬೇರೆ ಅನ್ಯ ಚಿಂತನೆಗಳು ಬಂದು ರಶ್ ಆಗತ್ತೆ. ಹಾಗಂತಂದ್ಬಿಟ್ಟು ಒಂದು ಪ್ರಬಲತೆ ಇರಬೇಕು. ಅದೇನೇ ಬಂದ್ರೂ ಅದನ್ನು ಕೇರ್ ಮಾಡ್ದಲೇನೆ ಸ್ವಲ್ಪ ನೆಗ್ಲೆಕ್ಟ್ ಮಾಡಿ ಅಲ್ಲಿ ಕೂತಿರಿ ವೆಯ್ಟಿಂಗ್ ಲಿಸ್ಟಲ್ಲೇ, ಈಗ ನಾನು ಯಾವುದಕ್ಕೋ ಅಟೆಂಡ್ ಮಾಡ್ತಿದ್ದೀನಿ ಅಂತ ಏನು ಮಾಡ್ತಾ ಇರ್ತೀವೋ ಆ ಕೆಲಸಕ್ಕೆ ಅಟೆಂಡ್ ಮಾಡಲೇಬೇಕು. ಅಷ್ಟಾರು ಪ್ರಬಲತೆ ಇದ್ದರೆ ಓಕೆ. ಥಾಟ್ಸ್ ಬರ್ದಲೇ ಇರೋದಿಲ್ಲ, ಎಲ್ರಿಗೂ ಬಂದೇ ಬರುತ್ತೆ. ಆದರೆ ಅದನ್ನು ನಿಯಂತ್ರಿಸತಕ್ಕಂತಹ ಒಂದು ಸಾಮರ್ಥ್ಯ ಇದ್ದರೆ ಮಚ್ ಬೆಟರ್, ಮೋಸ್ಟ್ ಬೆಟರ್ ಅಂತ ಹೇಳ್ಬೋದು ನಾವು. ಇವಾಗ ಅದು ಹೇಗೆ ಸಾಧ್ಯ ಅಂತಂದರೆ, ನಮ್ಮ ಮನಸ್ಸಿನಲ್ಲಿ ಬರತಕ್ಕಂತಹ ಆಲೋಚನೆಗಳನ್ನು ಆದಷ್ಟು ಕೂಡ ಕಡಿಮೆ ಮಾಡಿ ಕಡಿಮೆ ಮಾಡಿ ಕಡೆಗೆ ಇಲ್ದಂಗೆ ಮಾಡಬೇಕು. ಇದಕ್ಕೆ ಪತಂಜಲಿ ಯೋಗಶಾಸ್ತ್ರದಲ್ಲಿ ಚಿತ್ತವೃತ್ತಿ ನಿರೋಧ ಅಂತ ಹೇಳ್ತಾರೆ. ವೃತ್ತಿ ಅಂದರೆ ಥಾಟ್ಸ್, ಆಲೋಚನೆಗಳು, ಆಶಯಗಳು ಅಂತ ಹೇಳ್ತಾರೆ. ಇದಕ್ಕೆಲ್ಲಾನು ಕೂಡ ಈ ಥಾಟ್ಸ್ಗೆ ಸಮಾನಾರ್ಥಕ ಪದ. ಸೊ ಅದನ್ನು ನಾವು ಆದಷ್ಟು ಆದಷ್ಟು ಕಡಿಮೆ ಮಾಡಿ ಯಾವುದೋ ಒಂದ್ರ ಮೇಲೆ, ಜ್ಞೇಯ ವಸ್ತುವಿನ ಮೇಲೆ ನಾವು ಕಾನ್ಸಂಟ್ರೇಟ್ ಮಾಡಬೇಕು. ಅಲ್ಲಿಗೇನು ಜ್ಞಾತೃ, ಜ್ಞಾನ, ಜ್ಞೇಯ, ಶಂಕರಾಚಾರ್ಯರ ತ್ರಿಪುಟಿ, ಧ್ಯಾತೃ, ಧ್ಯಾನ, ಧ್ಯೇಯ. ಹಾಗೇನೇನೆ ಈಗ ನಾವು ಧ್ಯಾತೃ ಅಂದರೆ ಧ್ಯಾನ ಮಾಡುವವ, ಮತ್ತೆ ಧ್ಯೇಯ ಅಂದರೆ ನಮ್ಮ ಗುರಿ ಯಾವ ವಸ್ತುವಿನ ಮೇಲಿದೆ, ಭಗವಂತ. ಸೊ ಈ ರೀತಿ ಧ್ಯಾನ ಮಾಡುವವ, ಗುರಿ ಇರುವ ವಸ್ತು, ಅದೆರಡು ಮಧ್ಯ ಗ್ಯಾಪ್ ಇದೆಯಲ್ಲ, ಆ ಕರ್ಮ ಮಾಡ್ತೀವಲ್ಲ, ಅದಕ್ಕೆ ಧ್ಯಾನ. ಧ್ಯಾತೃ, ಧ್ಯಾನ, ಧ್ಯೇಯ. ಸೊ ಅದ್ರ ಮೇಲೆ ನಾವು ಕಾನ್ಸಂಟ್ರೇಟ್ ಮಾಡಬೇಕು, ಚಿಂತನೆ ಮಾಡಬೇಕು. ಆವಾಗ ನಮಗೆ ಮನಸ್ಸು ಒಂಥರ ಥಾಟ್ಲೆಸ್ ಆಗುತ್ತೆ ಆ ಫಾರ್ the time being, ಆ ಟೈಮಲ್ಲಿ ಮಾತ್ರ. ಯಾಕೆಂದರೆ ನಮ್ಮ ಚಿಂತನೆ ಎಲ್ಲ ಭಗವಂತನ ಮೇಲೆ ಇರುತ್ತಲ್ಲ, ಆವಾಗ ನಮಗೆ ಮನಸ್ಸು ತುಂಬ ಸಂತೋಷವಾಗುತ್ತೆ. ಆವಾಗ ನಮ್ಮ ಹೃದಯ ಮಂದಿರದಲ್ಲಿ ನಾವು ಆ ಭಗವಂತನನ್ನು ನಾವು ಕಾಣಬಹುದು ಅಂತ ಅನ್ನೋದು ಇದು ಸತ್ಯವಾದ ಮಾತು. ಹೃದಯ ಅಂತಂದರೆ ರಕ್ತ ಮಾಂಸಗಳಿಂದ ಕೂಡಿರತಕ್ಕಂಥದ್ದಲ್ಲ, ಮನಸ್ಸಿನ ಭಾವುಕತೆ, ಬುದ್ಧಿಯ ವಿಚಾರ, ಇವೆರಡರ ಒಂದು ಸಮ್ಮಿಳನ ಆಗಿ ಅದರ ರಸ ಪ್ರವಹಿಸುತ್ತೆ, ಅದಕ್ಕೆ ಹೃದಯ ಅಂತ ಹೇಳ್ತಾರೆ. ಮತ್ತೆ ಈ ರೀತಿದು ಬಹಳ ಪ್ಯೂರ್ ಆಗಿರುತ್ತೆ, ಅದಕ್ಕೆ ಹೃದಯದ ಅರಮನೆ ಹೃದಯ ಅಂತ ಹೇಳ್ತಾರೆ. ಅಲ್ಲೇ ಆತ್ಮ ಅಂತ ಅನ್ನೋದು ವಾಸ ಮಾಡ್ತಾನೆ. ಆತ್ಮಸ್ವರೂಪಿಣಿಯಾಗಿ ದೇವಿ ಇದ್ದಾಳೆ, ಆತ್ಮಸ್ವರೂಪನಾಗಿ ಭಗವಂತನಿದ್ದಾನೆ ಅಂತ ಹೇಳ್ತಾರೆ. ಬೇರೆ ಹೃದಯ ಅಲ್ಲ, ಅದಕ್ಕೆ ಅದು ವಿಶಾಲವಾಗಿದೆ, ಜಾಗ ಅಲ್ಲಿ ಹುಡುಕೊಂಡಿದೆ ಅಂತ ಹೇಳ್ತಾರೆ. ಹೃದಯ ಅಂದರೆ ಇದು ಅರ್ಥ. ಸೊ ಆದ್ದರಿಂದ ನಾವು ಎಲ್ಲ ಆಲೋಚನೆಗಳನ್ನು ಸ್ವಲ್ಪ ಬದಿಗಿಟ್ಟು ನಿಗ್ರಹಿಸಿ ಪರಮಾತ್ಮನ ಆ ಧ್ಯಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಮುಕುಂದ ಮಾಲಾದಲ್ಲಿ ಯಾವ ರೀತಿ ಧ್ಯಾನ ಮಾಡಿ ಆ ಭಕ್ತರು ಪರಮಾತ್ಮನ ಸಿದ್ಧಿಯನ್ನು ಪಡಿತಾರೆ ಅಂತ ಅನ್ನೋದಕ್ಕೆ ಎಷ್ಟು ಚೆನ್ನಾಗಿ ಒಂದು ಶ್ಲೋಕ ಹೇಳಿದ್ದಾರೆ. ಅದನ್ನು ನಿಮಗೆ ಗೊತ್ತಿರ್ಬೋದೇನೋ ಮುಕುಂದಮಾಲ ಓದೋರೆ. ಮುಕುಂದಮಾಲ ಯಾರ್ದು? ಕುಲಶೇಖರ ಆಳ್ವಾರ್. ಕುಲಶೇಖರ ಆಳ್ವಾರ್ದದು ತುಂಬ ಚೆನ್ನಾಗಿದೆ ಅದು. ಧ್ಯಾಯಂತಿಯೇ ವಿಷ್ಣುಮನಂತಮವ್ಯಯಂ ಹೃತ್ಪದ್ಮ ಮಧ್ಯೆ ಸತತಂ ವ್ಯವಸ್ಥಿತಂ ಸಮಾಹಿತಾನಾಂ ಸತತಾಭಯಪ್ರದಂ ತೇ ಯಾಂತಿ ಸಿದ್ಧಿಂ ಪರಮಾಂಚ ವೈಷ್ಣವೀಂ. ಎಷ್ಟು ಚೆನ್ನಾಗಿ ಹೇಳ್ತಾರೆ. ಯಾರು ಧ್ಯಾನ ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಹರಡಿರತಕ್ಕಂತಹ, ಅವಿನಾಶಿಯಾಗಿರತಕ್ಕಂತಹ, ಭಕ್ತರನ್ನು ಅನುಗ್ರಹಿಸತಕ್ಕಂತಹ, ಶರಣಾಗತರಿಗೆ ಅಭಯವನ್ನು ಕೊಡತಕ್ಕಂತಹ ಆ ಭಗವಂತನನ್ನು, ವಿಷ್ಣು ಅಂತ ಅನ್ನಿ ಚತುರ್ಭುಜಧಾರಿಯಾದ ಅವನನ್ನು ಧ್ಯಾನ ಮಾಡ್ತಾರೆ ಅವರು. ತೇ ಯಾಂತಿ ಸಿದ್ಧಿಂ, ಅವರು ಆ ವೈಷ್ಣವಿ ಪದವಿಯನ್ನು, ಸಿದ್ಧಿಯನ್ನು, ಮೋಕ್ಷವನ್ನು ಪಡೆದೇ ಪಡಿತಾರೆ. ಇದು ಸತ್ಯವಾದ ಮಾತು. ಅದರಿಂದ ಯಾವಾಗಲೂ ಭಗವಂತ ಬೇಕು ಅಂದರೆ ಧ್ಯಾನ ಯೋಗ ಬೇಕು ಅಂತನೇನೆ ಇಲ್ಲಿ ಹೇಳೋದು. ಸೊ ಇವಾಗ ವಿಷ್ಣುವಿನ ಧ್ಯಾನ ಶ್ಲೋಕ, ವಿಷ್ಣು ಸಹಸ್ರನಾಮದಲ್ಲಿ ಹೇಳ್ಕೊಳಕ್ ಮುಂಚೆ ಧ್ಯಾನ ಶ್ಲೋಕ ಹೇಳ್ತೀವಲ್ಲ, ಅದು ಯಾವುದು? ವಿಷ್ಣು ಸಹಸ್ರನಾಮ ಎಲ್ಲ ಹೇಳ್ಕೋತೀರಾ ಅಲ್ವಾ? ಧ್ಯಾನ ಶ್ಲೋಕ ಯಾವುದು?
ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ಅದಿದೆ ಅಲ್ವಾ, ಹೇಳ್ಕೊತೀರಲ್ವಾ? ಅದರಲ್ಲಿ ಮೂರನೇ ಲೈನಲ್ಲಿ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ಭೃದ್ಧ್ಯಾನ ಗಮ್ಯಂ, ಯೋಗಿ ಭೃತ್ ಧ್ಯಾನ ಗಮ್ಯಂ ಅದು ಬೇಕಾಗಿತ್ತು. ಯೋಗಿಗಳ ಹೃದಯದಲ್ಲಿ ಧ್ಯಾನಕ್ಕೆ ಒಲೆಯತಕ್ಕಂತಹವನು, ಧ್ಯಾನಕ್ಕೆ ಕಂಡು ಬರತಕ್ಕಂತಹವನು ಅಂತ ಇದೆ. ಅದರಿಂದ ನಮಗೆ ಭಗವಂತ ಬೇಕು ಅಂದರೆ ಬಾಹ್ಯ ಪೂಜೆಯಲ್ಲಿ ಅದು ಬಹಳ ಕಷ್ಟ. ಅಂತರ್ಮುಖ ಸಮಾರಾಧ್ಯ ಬಹಿರ್ಮುಖ ಸುದುರ್ಲಭ. ಬಹಿರ್ಮುಖದಲ್ಲಿ <clears throat> ಸ್ತೋತ್ರ, ಪಾರಾಯಣ, ಪೂಜೆ, ಸಲಕರಣೆಗಳು, ಆಮೇಲೆ ನೈವೇದ್ಯ ಎಲ್ಲ ಇಟ್ಕೊಂಡು ಎಷ್ಟೇ ಮಾಡಿ ಹಿಂಗೆ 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 ಹಿಂಗಂದು ಹಿಂಗೆ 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 ಏನೋ <clears throat> ಎಲ್ಲ ಮಾಡಲ್ವಾ ಎಲ್ಲರೂ ಕೂಡ.